B S Yeddyurappa C M ಆಗ್ತಾರೆ ಅಂತ ಹೇಳಿದ್ದ Kerala ಜ್ಯೋತಿಷಿಗಳ ಮಾತು ನಿಜವಾಗತ್ತಾ? ಸಂಕ್ರಾಂತಿ ಆದ್ಮೇಲೆ ನಿಮ್ಗೆ ಒಳ್ಳೆ ದೆಸೆ ಇದೆ, ನೀವು ಮತ್ತೆ ಮುಖ್ಯಮಂತ್ರಿ ಆಗ್ತೀರಾ ಅಂತ ಹೇಳಿದ್ದ ಕೇರಳದ ಜ್ಯೋತಿಷಿಯೊಬ್ಬರ ಮಾತು BJP ಶಾಸಕರನ್ನೆಲ್ಲ ಗುರುಗ್ರಾಮದ ರೆಸಾರ್ಟ್ ವರೆಗೆ ಕರ್ಕೊಂಡು ಹೋಗಿದೆ. ಆದ್ರೆ ಆಪರೇಷನ್ ಫೇಲ್ಯೂರ್ ಆಗಿ BJP ಗೆ ಭ್ರಮ ನಿರಸನವಾಗಿದ್ದೇ ಆದ್ರೂ ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರಲ್ಲಿ ಮಾತ್ರ ಭರವಸೆ ಇನ್ನೂ ಕಮ್ಮಿಯಾಗಿಲ್ಲ. ತಾವು ಮುಖ್ಯಮಂತ್ರಿ ಆಗೇ ಆಗ್ತಾರೆ ಅನ್ನೋ ಒಂದು ವಿಶ್ವಾಸದಿಂದ ಕಾರ್ಯತಂತ್ರವನ್ನ ರೂಪಿಸ್ತಾನೇ ಇದ್ದಾರೆ. ರಾಜ್ಯ ರಾಜಕೀಯದಲ್ಲಿ ಅತೃಪ್ತರ ಬಂಡಾಯ, ಬ್ರೇಕಪ್ ಸೂಚನೆ, ಮತ್ತೆ ರಾಜಿ, ತೇಪೆ ಮತ್ತೆ ಬಂಡಾಯ ಶಮನ ಇವೆಲ್ಲ ಸಮ್ಮಿಶ್ರ ಸರ್ಕಾರ ಅಸ್ತಿತ್ವಕ್ಕೆ ಬಂದಾಗಿಂದಾನು ಮಾಮೂಲಾಗ್ಬಿಟ್ಟಿದೆ. ಈ ಬಾರಿ ಸಂಕ್ರಾಂತಿಯ ಗಡುವು ಮುಗಿದ್ರೂ ಜನವರಿ ಹತ್ತೊಂಬತ್ತನೇ ತಾರೀಕು ರಾಜ್ಯ ರಾಜಕಾರಣದಲ್ಲಿ ಮಹತ್ವದ ಘಟನೆ ಘಟಿಸಲಿದೆ ಅಂತ ಹೇಳಲಾಗ್ತಿದೆ. ಜನವರಿ ಹದಿನೆಂಟನೇ ತಾರೀಕು Congress ನ ಶಾಸಕಾಂಗ ಸಭೆ ನಡೆಯಲಿದೆ. ಯಡಿಯೂರಪ್ಪನವರ ಮುಖ್ಯಮಂತ್ರಿ ಹುದ್ದೆಯ ಕನಸಿಗೆ ಈ ಎಲ್ಲಾ ವಿದ್ಯಮಾನಗಳು ನೀರೆರಿಯತ್ತಾ ಅಥವಾ ನೆಲಸಮವಾಗುವಂತೆ ಮಾಡುತ್ತಾ ಅನ್ನೋದು ಸದ್ಯದಲ್ಲೇ ಗೊತ್ತಾಗತ್ತೆ. ಅದಿರ್ಲಿ ಬಿಡಿ, ಈಗ ವಿಷಯಕ್ ಬರೋಣ. ಕೇರಳದ ಪ್ರಸಿದ್ಧ ಜ್ಯೋತಿಷಿಯೊಬ್ರು ಬಿ ಎಸ್ ಯಡಿಯೂರಪ್ಪನವರ ಅದೃಷ್ಟ ಸಂಕ್ರಾಂತಿಯ ನಂತರ ಕುದುರಲಿದೆ, ಅವರು ಮತ್ತೆ ಅಧಿಕಾರಕ್ಕೆ ಬರಲಿದೆ ಅಂತ ಹೇಳಿದ್ದಾರೆ. ಇದುವರೆಗೂ ಆ ಜ್ಯೋತಿಷಿ ಆಡಿದ ಮಾತುಗಳಲ್ಲಿ ಬಹುಪಾಲು ಸತ್ಯವಾಗಿರೋದ್ರಿಂದ ಯಡಿಯೂರಪ್ಪನವರ ಮನಸ್ಸಲ್ಲಿ ಮತ್ತೆ ಮುಖ್ಯಮಂತ್ರಿ ಆಗೋ ಕನಸು ಮೊಳತಿದೆ. ಇನ್ನು ಅಷ್ಟಕ್ಕೂ ಜನವರಿ ಹತ್ತೊಂಬತ್ತರ ನಂತರ ಏನಾಗತ್ತೆ? ಜನವರಿ ಹತ್ತೊಂಬತ್ತನೇ ತಾರೀಕಂದು Congress ನ ಹತ್ತೊಂಬತ್ತು ಶಾಸಕರನ್ನ ತನ್ನತ್ತ ಸೆಳ್ಕೊಳ್ಳೋಕೆ BJP ಕಾರ್ಯತಂತ್ರ ರೂಪಿಸಿದೆ. ಈ ಮಿಷನ್ ನ ಹೆಸರೇ nineteen nineteen nineteen. Yes, January nineteen two thousand nineteen. ಅವತ್ತು ಹತ್ತೊಂಬತ್ತು ಶಾಸಕರನ್ನ ಸೆಳೆಯೋಕೆ BJP ಯತ್ನಿಸ್ತಾ ಇರೋದ್ರಿಂದ ಇದಕ್ಕೆ ನೈನ್ಟೀನ್ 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 ಅಂತ ಹೆಸರು. ಜನವರಿ ಹತ್ತೊಂಬತ್ತರಂದು Karnataka ರಾಜಕೀಯದಲ್ಲಿ ಮಹತ್ವದ ಘಟನೆ ನಡೆಯಲಿದೆ ಅಂತ ಸ್ವತಃ ಬಿ ಎಸ್ ಯಡಿಯೂರಪ್ಪನವರ ಸಿಕ್ಸ್ ಸೆನ್ಸ್ ಹೇಳ್ತಾ ಇದೆ ಅಂತ ಅವರೇ ಹೇಳಿದ್ದಾರೆ. ಸಮ್ಮಿಶ್ರ ಸರ್ಕಾರದಲ್ಲಿ ನಿರೀಕ್ಷಿತ ಸ್ಥಾನಮಾನ ಸಿಗದ ಕಾರಣಕ್ಕೆ ಕೋಪ ಮಾಡಿಕೊಂಡಿರೋ ಕೆಲ ಅತೃಪ್ತ ಶಾಸಕರೇ ಬಿ ಎಸ್ ಯಡಿಯೂರಪ್ಪನವರಿಗೆ ಸದ್ಯಕ್ಕಿರುವ ಭರವಸೆ. ಆದ್ರೆ ಇವತ್ತು ಮಧ್ಯಾಹ್ನ Congress ನ ಶಾಸಕಾಂಗ ಸಭೆ ನಡೆಯಲಿದ್ದು, ಈ ಸಭೆಯಲ್ಲಿ ಪ್ರತಿಯೊಬ್ಬ ಶಾಸಕರು ಕೂಡ ಕಡ್ಡಾಯವಾಗಿ ಭಾಗವಹಿಸಬೇಕು, ಇಲ್ಲ ಅಂದ್ರೆ ಶಿಸ್ತು ಕ್ರಮ ತೆಗೆದುಕೊಳ್ಳಲಾಗತ್ತೆ ಅಂತ ಈಗಾಗಲೇ Congress ಲಿಖಿತ ಸೂಚನೆ ಕೊಟ್ಟಿದೆ. ಈ ಸಭೆಗೆ ನಾಪತ್ತೆಯಾಗಿರುವ Congress ನ ಶಾಸಕರು ಕೂಡ ಹಾಜರಾದ್ರೆ BJP ಕಾರ್ಯತಂತ್ರ ವಿಫಲವಾದಂತೆ. ಅಕಸ್ಮಾತ್ ಏನಾದ್ರೂ ಕೆಲವರಾದ್ರೂ ಗೈರಾದ್ರೆ BJP ಗೆ ಹೊಸ ಭರವಸೆ ಸಿಕ್ಕಂತೆ. ಇನ್ನು ಇವತ್ತಿನ ಈ ಸಭೆಗೆ ಯಾವ Congress ನ ಶಾಸಕರು ಗೈರಾಗಬಹುದು? ಶಾಸಕರಾದ ರಮೇಶ್ ಜಾರಕಿಹೊಳಿ, ಮಹೇಶ್ ಕುಮಟಳ್ಳಿ, ಉಮೇಶ್ ಜಾಧವ್, ಬಿಸಿ ಪಾಟೀಲ್, ಪ್ರತಾಪ್ ಗೌಡ ಪಾಟೀಲ್, ಬಿ ನಾಗೇಂದ್ರ ಅವರು ಶಾಸಕಾಂಗ ಸಭೆಗೆ ಗೈರಾಗಬಹುದು ಅಂತ ಕೆಲವು ಮೂಲಗಳು ತಿಳಿಸಿವೆ. ಸೊ ಮಧ್ಯಾಹ್ನ ಈ ಸಭೆ ನಡೆಯಲಿರೋದ್ರಿಂದ ಕಂಪ್ಲೀಟ್ ಕ್ಲಾರಿಟಿ ಮಧ್ಯಾಹ್ನದ ನಂತರನೇ ಸಿಗತ್ತೆ. ಬಟ್ ಯಡಿಯೂರಪ್ಪನವ್ರಿಗೆ ಕೇರಳದ ಜ್ಯೋತಿಷಿಯವರು ಹೇಳಿದ ಮಾತು ನಿಜವಾಗತ್ತಾ ಅನ್ನೋದು ಮಾತ್ರ ಈಗಲೂ ಕೂಡ ಕುತೂಹಲ.